ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ನಾಟಿ ಗೆಣಸು ತಂದಿದ್ದೆ. ಇದರಿಂದ ನಾನು ಒಬ್ಬಟ್ಟು ಮಾಡಿ ತೋರಿಸ್ತೀನಿ ಬನ್ನಿ. ಈ ನಾಟಿ ಗೆಣಸಿಂದ ಒಬ್ಬಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ದಪ್ಪನೂ ಬರುತ್ತೆ, ಸಣ್ಣನೂ ಬರುತ್ತೆ. ನಾವು ಚಿಕ್ಕ ಚಿಕ್ಕದು ಮಾಡಿದರೆ ತುಂಬ ಟೇಸ್ಟ್ ಸಖತ್ತಾಗಿರುತ್ತೆ. ಈ ಗೆಣಸು ಇವಾಗ ನೀಟಾಗಿ ತೊಳ್ಕೊಂಬಿಟ್ಟು ನಾವು ಕುಕ್ಕರಲ್ಲಿಟ್ಟು ಬೇಯಿಸ್ಕೊಂಬರೋಣ ಬನ್ನಿ. ಇವಾಗ ತೊಳೆದ್ಬಿಟ್ಟು ತೊಗೊಂಬಂದಿದ್ದೀನಿ. ಒಂದು ಚಿಕ್ಕ ಕುಕ್ಕರಲ್ಲಿ ಒಂದು ಚೊಂಬಾಗಷ್ಟು ನೀರು ಹಾಕಿಬಿಟ್ಟು, ನಾವು ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ, ಇದು ಮುಳುಗಿದ್ರೆ ಸಾಕು, ಅಷ್ಟೇ ನೀರಲ್ಲೇ ನಾವು ಇದನ್ನು ಇವಾಗ ಒಂದೆರಡು ವಿಶಿಲು ಒಡ್ಸ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಗೆಣಸು ಬೇಯಿದ್ರಾಗೆ ನಾವು ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನ ಇವಾಗ ನಾವು ಕಲಸಿಡೋಣ. ನೋಡಿ, ಒಂದು ಸ್ಪೂನ್ ಆಗಷ್ಟು ನಾವು ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ನಾವು ಕಲಸ್ಬಿಟ್ಟು ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಗಂಟೆ ಹಿಟ್ಟು ನೆಂದರೆ ಸಾಕು, ಒಬ್ಬಟ್ಟು ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ನಾವು ನೀಟಾಗಿ ಕಲಸ್ಬಿಟ್ಟು ಇಡೋಣ. ಇದನ್ನು ಮೈದಾ ಹಿಟ್ಟಲ್ಲೇನೋ ಮಾಡ್ಬೋದು, ಆದ್ರೆ ಗೋಧಿ ಹಿಟ್ಟಿಗಿಂತ ಚೆನ್ನಾಗಿರೋದು ಇನ್ಯಾವುದೂ ಇಲ್ಲ. ಮೈದಾ ಹಿಟ್ಟು ಯೂಸ್ ಕಮ್ಮಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ಗೋಧಿ ಹಿಟ್ಟಲ್ಲೇ ಅಡುಗೆ ಮಾಡಿದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವಾಗ ನಾನು ಗೋಧಿ ಹಿಟ್ಟಿಂದ ನಾನು ಗೆಣಸಿನ ಹೋಳಿಗೆ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾವು ಗೋಧಿ ಹಿಟ್ಟು ಥರ ಗಟ್ಟಿ ಕಲಿಸ್ಕೋಬಾರ್ದು. ಈ ಕಡೆ ಒಬ್ಬಟ್ಟು ತಟ್ತೀವಲ್ಲ, ಆ ಥರ ತೆಳ್ಳಗೂ ಕಲಿಸ್ಕೋಬಾರ್ದು, ಮೀಡಿಯಮ್ ಆಗಿರಬೇಕು. ಮೀಡಿಯಮಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟರೆ ಸೂಪರಾಗಿರುತ್ತೆ. ಇವಾಗ ನಾವು ಸ್ವಲ್ಪ ಕೈಗೆ ಎಣ್ಣೆ ಹಾಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೊಂಡ್ಬಿಟ್ಟು ನಾವು ಈ ಥರ ಕಲಸಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅದು. ಇವಾಗ ಇದು ರೆಡಿಯಾಗಿದೆ. ಒಂದು ಅರ್ಧ ಗಂಟೆ ಇದನ್ನು ನಾವು ಮುಚ್ಚಿಕ್ಕೋಣ. ಒಂದು ಸ್ಪೂನ್ ಎಣ್ಣೆ ಹಚ್ಚಿಬಿಟ್ಟು ಮೇಲೆ ಮುಚ್ಚಿಟ್ರೆ ತುಂಬ ಚೆನ್ನಾಗಿ ನೆಂದಿರುತ್ತೆ. ಒಬ್ಬಟ್ಟು ಅಷ್ಟೇ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಒಂದು ಅರ್ಧ ಗಂಟೆ ಇದನ್ನು ನಾವು ಮುಚ್ಚಿಬಿಟ್ಟು ಗೆಣಸು ತೆಗೆದ್ಬಿಟ್ಟು ನಾವು ಹೇಗೆ ಹೂರಣ ಮಾಡ್ಕೊಳ್ಳೋದಂತೆ ತೋರಿಸ್ತೀನಿ. ನೋಡಿ, ಇಷ್ಟಪ್ಪ ನಾನು ಒಂದು 1/4 kg ಬೆಲ್ಲ ತೊಗೊಂಡಿದ್ದೀನಿ. 1/4 kgಕ್ಕಿಂತ ಜಾಸ್ತಿ ಇದೆ. ಸ್ವಲ್ಪ ಬೆಲ್ಲ ಕುಟ್ಟಿ ನಾವು ಕುದಿಸಿ ಮಾಡುವಂಗಿಲ್ಲ ಗೆಣಸಿನ ಹೋಳಿಗೆ. ಈ ಥರ ನಾವು ಕಾಯಿ ತುರಿ ತೊಗೊಂಡ್ಬಿಟ್ಟು ನಾವು ಹಿಂಗೆ ಬೆಲ್ಲ ತುರ್ಕೋಬೇಕು. ಗೆಣಸು ಆರೋದ್ರಾಗೆ ನಾವು ಬೆಲ್ಲ ತುರ್ಕೊಳ್ಳೋಣ. ನೋಡಿ, ಇವಾಗ ನಾನು ಅರ್ಧ kg ಜಾಸ್ತಿ ಇತ್ತು, 1/4 kg ಅಷ್ಟೇ ನಾನು ತುರ್ಕೊಂಡಿದ್ದೀನಿ. ಇವಾಗ ಗೆಣಸು ಬೆಂದಿದೆ, ಅದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ, ಇವಾಗ ಗೆಣಸು ಬೆಂದಿದೆ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಈ ಥರ ನಾವು ಸಿಪ್ಪೆ ಬಿಡಿಸ್ಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಹಾಕೊಂಬಿಟ್ಟು ನಾವು ಬೆಲ್ಲದ ಜೊತೆಗೆ ತುರಿದ್ಬಿಟ್ರೆ ಸೂಪರಾಗಿರುತ್ತೆ. ಒಬ್ಬಟ್ಟು ಮಾಡೋಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದೊಂದಾಗಿ ಬಿಡಿಸಿ ಎಲ್ಲನೂ ಇದೇ ಥರ ನಾನು ಬಿಡಿಸ್ಕೊಂಬರ್ತೀನಿ, ಬನ್ನಿ. ನೋಡಿ, ನಾನೆಲ್ಲನೂ ಬಿಡಿಸ್ಕೊಂಡಿದ್ದೀನಿ. ಬಿಡಿಸ್ಬಿಟ್ಟು ನಾನು ಪಕ್ಕಕ್ಕಿಟ್ಟು ಇವಾಗ ಬೆಲ್ಲ ತುರಿದಿದ್ದೀವಲ್ಲ, ಅದೇ ಇದರಲ್ಲೇ ನಾನು ಇದನ್ನು ಗೆಣಸು ಹೀಗೆ ತುರ್ಕೊತೀನಿ. ಯಾಕಂದ್ರೆ ತುರಿದು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಕೈಯಲ್ಲಾದರೂ ಮಾಡ್ಕೋಬೋದು. ಈ ಥರ ದಪ್ಪ ಇದ್ದರೆ ತುರಿ ಮನೆಯಲ್ಲಿ ತುರ್ಕೊಂಬಿಟ್ಟು ಮಾಡಿದರೆ ತುಂಬ ನೈಸಾಗಿ ಚೆನ್ನಾಗಿ ಬರುತ್ತೆ, ಗಂಟು ಗಂಟಾಗಿ ಇರಲ್ಲ. ಇಲ್ಲ ಅಂದರೆ ನಾವು ಇದು ಚಿಕ್ಕ ಚಿಕ್ಕದು ಇರೋದಕ್ಕೆ ನಾನು ಕೈಯಿಂದನೇ ನಾನು ಈ ಥರ ಕಿವುಚ್ಬಿಟ್ಟು ಮಾಡ್ತೀನಿ, ಬನ್ನಿ. ನೋಡಿ, ಒಂದೊಂದಾಗಿ ತೊಗೊಂಡ್ಬಿಟ್ಟು ಹೀಗೆ ನಾವು ಒಂದು ಗಂಟು ಇರಬಾರ್ದು, ಆ ಥರ ನಾವು ಇದನ್ನು ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಹಾಕಿಬಿಟ್ಟು ನಾನು ನೀಟಾಗಿ ಹೀಗೆ ಕೈಯಿಂದ ನಾನು ಕಿವುಚ್ಬಿಟ್ಟು ಮಾಡ್ತೀನಿ. ಗಟ್ಟಿ ಇದ್ರೆ ತುರಿ ಮನೇಲಿ ತುರ್ಕೊಂಬಿಟ್ಟು ನೀವು ಇದನ್ನು ಮಾಡ್ಬೋದು. ಎಲ್ಲ ಇದೇ ಥರ ನಾನು ನೈಸಾಗಿ ಈ ಥರದ್ದು ನಾನು ಕಿವುಚ್ಕೊಂಬರ್ತೀನಿ, ಬನ್ನಿ. ನೋಡಿ, ಈ ಥರ ನಾವು ಮ್ಯಾಶ್ ಮಾಡ್ಕೊಂಬಿಟ್ಟು ಇವಾಗ ನಾನು ಒಂದು 3 ಏಲಕ್ಕಿ ತೊಗೊಂಡಿದ್ದೆ, ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಾನು ಬೆಲ್ಲ, ಗೆಣಸು ಎಲ್ಲ ಫುಲ್ಲು ಮಿಕ್ಸ್ ಮಾಡ್ತೀನಿ. ಮಾಡಿಬಿಟ್ಟು ಅವಾಗೆ ತಕ್ಷಣ ಮಾಡಿದರೂ ಪರವಾಗಿಲ್ಲ, ಇದೇ ನೀರು ಬಿಡಲ್ಲ, ಏನೂ ಆಗಲ್ಲ, ಹೂರಣ ಅಷ್ಟು ಚೆನ್ನಾಗಿರುತ್ತೆ ಇದು. ಒಬ್ಬಟ್ಟು ಇವಾಗ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಬರುತ್ತಂತೆ ನೀವೇ ನೋಡಿ. ಹಿಟ್ಟತ್ರ ನಾನು ಕಲಸಿದ್ದೀನಿ, ಇವಾಗ ರೆಡಿ ಇದೆ. ಇವಾಗ ಒಬ್ಬಟ್ಟು ತಟ್ಟನ ಬನ್ನಿ. ಇವಾಗ ರೆಡಿ ಆಯಿತು. ನೋಡಿ, ಇಷ್ಟಿಷ್ಟೇ ಉಂಡೆ ಮಾಡ್ಕೊಂಬಿಟ್ಟು ನಾವು ಒಬ್ಬಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಇವಾಗ ನಾವು ಒಬ್ಬಟ್ಟು ತಟ್ಟೋಣ. ನೋಡಿ, ಈ ಥರ ನಾನು ಗೆಣಸೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಹೋಳಿಗೆ ಮಾಡೋಕ್ಕೆ ಇಷ್ಟಿಷ್ಟಪ್ಪ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹಿಟ್ಟು ರೆಡಿಯಾಗಿದೆ. ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿದೆ. ಇವಾಗ ನಾನಿವಾಗ ಒಬ್ಬಟ್ಟು ತಟ್ತೀನಿ. ನೋಡಿ, ಇವಾಗ ಒಂದು ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ತೊಗೊಳ್ಳಿ, ಇಲ್ಲಾಂದರೆ ಎಣ್ಣೆ ಕವರ್ ತೊಗೊಳ್ಳಿ, ಇಲ್ಲ ಅದು ಇಲ್ಲ ಅಂದರೆ ಹಾಲು ಪ್ಯಾಕೆಟ್ ಇರುತ್ತಲ್ಲ, ಅದನ್ನ ಕಟ್ ಮಾಡಿಬಿಟ್ಟು ನೀವು ಒಬ್ಬಟ್ಟು ಮಾಡ್ಕೋಬೋದು. ಇವಾಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ನಾವು ಒಬ್ಬಟ್ಟು ಚಿಕ್ಕ ಚಿಕ್ಕದಾಗಿ ಇಷ್ಟಿಷ್ಟೇ ಉಂಡೆ ಮಾಡ್ಕೊಂಬಿಟ್ಟು ನೋಡಿ, ಇಷ್ಟಿಷ್ಟೇ ಉಂಡೆ ಮಾಡ್ಕೊಂಬಿಟ್ಟು ನಾವು ಈ ಹೂರಣ ಇದೆಯಲ್ಲ ಅದರಲ್ಲಿ ತುಂಬಾನ.
ನೋಡಿ, ಹೂರಣ ಈ ಥರ ಇಟ್ಬಿಟ್ಟು ನಾವು ಹೋಳ್ಗೆ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಗೆಣಸಿನ ಹೋಳ್ಗೆ ಕೊಟ್ಟರೆ ತುಂಬ ಒಳ್ಳೇದು ಮಕ್ಕಳಿಗೆಲ್ಲ. ಇವಾಗ ನಾನು ಗೆಣಸು ಮನೇಲಿತ್ತು ಅಂತ ನಾನು ಮಾಡ್ತಾಯಿದ್ದೀನಿ. ನೀವು ತೊಗೊಂಬಂದ್ಬಿಟ್ಟು ಗೆಣಸಿನ ಹೋಳ್ಗೆ ಮಾಡ್ಕೊಂಡು ತಿಂದು ನೋಡಿ ಹೇಗೆ ಟೇಸ್ಟ್ ಇರುತ್ತಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಇದನ್ನು ನಾನು ತಟ್ತೀನಿ. ಎಣ್ಣೆ ಹಾಕಿಬಿಟ್ಟು ನೀವು ಕೈಯಿಂದಾದರೂ ತಟ್ಬೋದು, ಇಲ್ಲ ಅಂದ್ರೆ ಲಟ್ಟಣಿಗೆ ತೊಗೊಂಡಾದರೂ ನೀವು ಲಟ್ಟಿಸ್ಬೋದು. ನೋಡಿ, ಲಟ್ಟಣಿಗೆಲ್ಲೇನೋ ಲಟ್ಟಿಸಿದ್ರೆ ಎಷ್ಟು ಚೆನ್ನಾಗಿ ದೊಡ್ಡದು ಬರುತ್ತೆ. ಆ ಥರನೂ ಒಬ್ಬಟ್ಟು ನೀವು ಮಾಡ್ಕೋಬೋದು. ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಇವಾಗ ಹಂಚ ಮೇಲೆ ಹಾಕ್ತೀನಿ. ನೋಡಿ, ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನೀವು ತಟ್ಬೋದು. ಇವಾಗ ಹಂಚು ಕಾಯ್ದಿದೆ, ನಾವು ಹಂಚ ಮೇಲೆ ಹಾಕೋಣ ಬನ್ನಿ. ನೋಡಿ, ಇವಾಗ ಹಂಚು ಕಾಯ್ದಿದೆ. ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಹಾಕ್ಬಿಟ್ಟು ನಾವು ಇದನ್ನು ಬಟರ್ ಪೇಪರಲ್ಲಿ ಒಬ್ಬಟ್ಟು ಒತ್ತಿದ್ದೀವಲ್ಲ, ಅದನ್ನ ಇವಾಗ ನಾವು ಹಾಕೋಣ. ಹಂಚಲ್ಲೇ ಈ ಥರ ನೀವು ಮಾಡ್ಬೋದು. ಸ್ವಲ್ಪ ಇವಾಗ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಇದು ಬೇಯಲಿ ಇವಾಗ. ನೋಡಿ, ಇವಾಗ ತಿರುವಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತಂತ. ಗೆಣಸಿನ ಹೋಳಿಗೆ ಅಂತಲೇ ಅನಿಸಲ್ಲ. ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ಅರಿಶಿನ ಪುಡಿ ಹಾಕಲ್ಲ ಗೋಧಿ ಹಿಟ್ಟಿಗೆ, ಹಾಗೆ ಮಾಡ್ತೀವಿ ನಾವು ನಾರ್ಮಲಾಗಿ. ಇದು ಗೆಣಸಿನ ಹೋಳಿಗೆ ನೀವು ಗೆಣಸು ತಂದುಬಿಟ್ಟು ಈ ಥರ ಒಬ್ಬಟ್ಟೊಂದು ಮಾಡ್ಕೊಂಡು ತಿಂದು ನೋಡಿ. ಸ್ವಲ್ಪ ತುಪ್ಪ ಹಾಕೊಂಡು ಒಬ್ಬಟ್ಟು ತಿಂದರೆ ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇದು ಬೇಕಾದ್ರೆ ಇನ್ನೂ ದೊಡ್ಡದು ತಟ್ಕೋಬೋದು. ನಾನು ಮೀಡಿಯಮಾಗೆ ಒಂದು ಲೆವೆಲ್ಗೆ ನಾನು ತಟ್ಟಿದ್ದೀನಿ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಎಲ್ಲನೂ ಇದೇ ಥರ ನಾನು ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಇನ್ನೊಂದು ಮಾಡ್ತಾಯಿದ್ದೀನಿ. ಈ ಥರ ತುಂಬ್ಕೊಂಬಿಟ್ಟು ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಹಿಂಗೆ ತಟ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಮೈದಾ ಹಿಟ್ಟಿಲೆ ಆದರೆ ಇದು ಹೊರಗೆ ಬರಲ್ಲ. ಯಾಕಂದ್ರೆ ಮೈದಾ ಹಿಟ್ಟು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ನಾವು ಗೋಧಿ ಹಿಟ್ಟಿಲೇನೆ ಮಾಡಬೇಕು. ನೀವು ಆದರೆ ಸ್ವಲ್ಪ ನಿಮ್ಗೆ ಒಬ್ಬಟ್ಟು ಬರಲಾರ್ದವರು ಮೈದಾ ಹಿಟ್ಟಿಲೆ ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ಮೈದಾ ಹಿಟ್ಟು ಗೋಧಿ ಹಿಟ್ಟು ನೀವು ಮಿಕ್ಸ್ ಮಾಡಿಬಿಟ್ಟು ಮಾಡ್ಬೋದು. ಇವಾಗ ರೆಡಿಯಾಗಿದೆ, ನಾನು ಹಾಕ್ತೀನಿ ಹಂಚಿಗೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ನಾವು ಮೇಲೆ ಎಣ್ಣೆ ಹಾಕಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ನೋಡಿ, ಇವಾಗ ತಿರುಗಾಕ್ತಾ ಇದ್ದೀನಿ. ಈ ಥರ ಸ್ವಲ್ಪ ಕಣ್ಣು ಬರಬೇಕು ಅಂದ್ರೇ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈ ಥರ ಕಣ್ಣು ಬಂದ್ರೇ ಸೂಪರಾಗಿರುತ್ತೆ. ಸ್ವಲ್ಪ ನಾರ್ಮಲಾಗಿ ಬೇಯಿಸ್ಕೊಂಡ್ಬಿಟ್ಟು ನೀವು ತುಪ್ಪ ಹಾಕೊಂಡು ಬಿಸಿ ಬಿಸಿ ತಿಂದರೆ ನೋಡಿ, ಒಂದು ತಿನ್ನೋ ಒಬ್ಬಟ್ಟು 2-3 ತಿನ್ಬೋದು. ಗೆಣಸಿನ ಹೋಳಿಗೆ ಅಷ್ಟು ಚೆನ್ನಾಗಿರುತ್ತೆ.
ನೋಡಿ, ಗೆಣಸಿನ ಹೋಳಿಗೆ ನಿಮಗೆ ರೆಡಿಯಾಗಿದೆ. ಈ ಕಡೆ ಎಲ್ಲ ಒಬ್ಬಟ್ಟು ಅಂತಾರೆ, ಉತ್ತರ ಕರ್ನಾಟಕ ಕಡೆ ಎಲ್ಲ ಹೋಳಿಗೆ ಅಂತೀವಿ ನಾವು. ಈ ಗೆಣಸಿನ ಹೋಳಿಗೆ ಒಂದು ಸತಿ ನೀವು ಟ್ರೈ ಮಾಡಿ ಮಾಡ್ಕೊಂಡು ತಿನ್ನಿ. ಇದೇನು ತುಂಬ ಕಷ್ಟ ಇಲ್ಲ. ಬೇಯಿಸ್ಕೊಂಡ್ಬಿಟ್ಟು ಬೆಲ್ಲ ತುರಿದು ಗೆಣಸು ತುರಿದು ಹಾಕಿ ಕಲಿಸ್ಬಿಟ್ಟು ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡಿ ಕಲಿಸ್ಕೊಂಡು ಒಬ್ಬಟ್ಟು ತಟ್ಟಿದ್ರೆ ಸಾಕು, ಅಷ್ಟೇ ಸುಲಭವಾಗಿ ಬರುತ್ತೆ. ಈ ಗೆಣಸಿನ ಹೋಳಿಗೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.